ಭಾರತ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಮೂರನೇ ಬಾರಿ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ, ನಮ್ಮ ಮೆಚ್ಚಿನ ಭಾರತ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ! ಶ್ರೀರಾಮ್ ಜೈ! ಶ್ರೀರಾಮ್!
ಈ ಒಂದು ಮೂರನೇ ಬಾರಿಗೆ ನಮ್ಮ ಭಾರತ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಅದರದ್ದು ಪ್ರಯುಕ್ತ ನಾವು ಈಗ ಹದಿನಾಲ್ಕು ವರ್ಷದಿಂದ ನಾವು ಒಂದು ಆಸೆ ಇಟ್ಕೊಂಡೆ, ಮತ್ತೊಮ್ಮೆ ಮೂರು ಸರಿ ನಮ್ಮ ಒಬ್ಬರೇ ಪ್ರಧಾನಿ ಆಗ್ಬೇಕು, ಒಬ್ಬರೇ ಪ್ರಧಾನಿ ಆಗ್ಬೇಕು ಅಂತ. ಈಗ ನಮ್ಮ ಆಸೆ ಈಡೇರ್ಸತಿ BJP ಕಾರ್ಯಕರ್ತರದು. ಆ ಅದರಿಂದ ಸಂಭ್ರಮದಿಂದ ನಮ್ಮ ಈಗ ಲಾಡು ಹಂಚಿ ಪ್ರತಿಯೊಂದು ಮನೆಗೂ ಮನೆಗೆ ಸಿಹಿಯಾಗಿ ಹಂಚ್ಬೇಕಂತಂದು ನಾವೆಲ್ಲ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಗ್ರಾಮಸ್ಥರು ಮತ್ತು ಯುವಕರು ಎಲ್ಲ ನೋಡ್ಕೊಂಡು ತೀರ್ಮಾನ ಮಾಡಿದಾದ್ಮೇಲೆ ಲಾಡು ಹಂಚೋ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡವೆ. ಮತ್ತು ಅದೇ ರೀತಿಯಾಗಿ ನಮಗೆ ನಮ್ಮ ಕ್ಷೇತ್ರದ ಸ್ವಲ್ಪ ಹಿನ್ನಡೆ ಆಗೈತಿ, ಮನಸ್ಸಿಗೆ ನೋವಾಗೈತಿ. ನಮ್ಮದು ಒಂದು ಕ್ಷೇತ್ರನ ನಾವು ಒಬ್ಬ ನರೇಂದ್ರ ಮೋದಿಗೆ ಒಂದು ಸದಸ್ಯರು ಕೊಡ್ಬೇಕನ್ನೋ ಭಾಳ ಆಸೆ ಇತ್ತು. ಅದರಲ್ಲೂ ನಮ್ಮೂರು ಹೆಚ್ಚಿನ ಲೀಡ್ ಕೊಟ್ಟಿದೆ. ಆದರೆ ಅದು ಅದು ಒಂದು ಸಂತೋಷ. ಆದ್ದರಿಂದ ನಾವೆಲ್ಲ ಈಗ ಅದನ್ನು ಮಾಡಿ ಈಗ ಲಾಡು ಹಂಚೋ ಕಾರ್ಯಕ್ರಮನ ರೆಡಿ ಮಾಡ್ಕೊಂಡವೆ.
ನಾವು ಈ ಸಿಹಿ ಹಂಚಿಕೆ ಕಾರ್ಯಕ್ರಮವನ್ನು ಏಕೆ ಹಮ್ಮಿಕೊಂಡಿವಿ ಅಂದರೆ, ದುಷ್ಟಶಕ್ತಿಗಳು ಎಷ್ಟೇ ಹೋರಾಟ ಮಾಡಿದ್ದು ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬಾರ್ದು ಅಂತ, ದೈವಾನುಗ್ರಹ, ನಮ್ಮ ರಾಮ ಮಂದಿರ ಉದ್ಘಾಟನೆ ಮಾಡಿರೋ ದೈವಾನುಗ್ರಹದಿಂದ ಅವ್ರು ಇವತ್ತು ಪ್ರಧಾನಮಂತ್ರಿ ಆಗ್ತಾ ಇದ್ದಾರೆ ನಾಳೆ. ಆ ಕಾರಣದಿಂದ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಸಿಹಿ ಹಂಚಿ ಸಂಭ್ರಮ ಆಚರಿಸ್ಬೇಕು ಅನ್ನೋ ಕಾರಣದಿಂದ ಈ ಕಾರ್ಯಕ್ರಮ ಹಮ್ಕೊ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಈ ಕಾರ್ಯಕ್ರಮಕ್ಕೆ ಮುಂದಿನ ಪೀಳಿಗೆಗೆ ಒಂದು ಸಂದೇಶ ಹೋಗ್ಬೇಕು. ಈ ನಾವೇನೇ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ನಾವೇನು ಮಾಡ್ತೀವೋ ನಮ್ಮ ಮಕ್ಕಳನ್ನು ಕಲಿತಾರೆ. ಇವತ್ತು ನಾವು ಇದನ್ನ ಕಲಿಸಿದ್ವಿ ಅಂದರೆ ಮುಂದಿನ ಪೀಳಿಗೆಗೆ ಹೇಳಿ ಸಾಯ್ತಾರೆ. ಅದಕ್ಕೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದು ಯಶಸ್ವಿ ಆಗಲಿ ಅಂತ ಈ ಮೂಲಕ ಕಾರ್ಯಕರ್ತರಲ್ಲಿ ಕೇಳ್ಕೊತಾ ಇದೀವಿ.
ಇಡೀ ದೇಶಕ್ಕೆ ಗೊತ್ತಿರ್ತಕ್ಕಂಥ ಒಂದು ಈ ಒಂದು ಶುಭ ಸಂದರ್ಭದಲ್ಲಿ ನೀವು ಕೇಳಿರ್ತಕ್ಕಂಥದ್ದು, ನಾವು ಇವತ್ತು ಎಷ್ಟು ಖುಷಿಯಾಗಿದ್ದೀವಿ ಅಂದರೆ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ, ಅಭಿವೃದ್ಧಿ ಹರಿಕಾರರು ಮತ್ತೊಂದು ಸಲ ಮೂರನೇ ಸಲ ಈ ಸಲ ಅಧಿಕಾರವನ್ನು ಹಂಚ್ಕೊಂಡು ಪ್ರಧಾನಿ ಆಗ್ತಾರೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಊರಿನಲ್ಲಿ ಪ್ರತಿಯೊಂದು ಮನೆಗೂ ನಾವು ಸ್ವೀಟ್ ಕೊಟ್ಟು ಅದನ್ನು ವಿಜೃಂಭಣೆಯಿಂದ ಸಂಭ್ರಮಿಸೋಣ ಅನ್ನೋ ಒಂದು ದೃಷ್ಟಿಗೋಸ್ಕರ ಈ ಕೆಲವೊಂದು ಸಲ ಒಂದು ಕೆ ಜಿ ಎರಡು ಕೆ ಜಿ ತಂದು ನಾಲ್ಕೇ ಜನಕ್ಕೆ ಮಾಡಿಬಿಡ್ತಾರೆ, ಅದು ಖುಷಿ ಅನಿಸಲ್ಲ. ನಾವು ಅದು ಖುಷಿ ಅನ್ನಿಸ್ಲಿಲ್ಲದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ಪ್ರತಿಯೊಬ್ಬ ಮನೆಗೂ ಸಣ್ಣ ಹುಡುಗ್ರಿಂದ ದೊಡ್ಡವರು ಎಲ್ಲರೂ ತಿನ್ನಬೇಕು ಅನ್ನೋ ಒಂದು ಈ ಯಾಕೆ ತಿಂತೀವಿ ಅನ್ನೋದು ಅವಾಗ ಗೊತ್ತಾಗುತ್ತೆ. ಅವಾಗ ದೇಶದ ಬಗ್ಗೆ ಸ್ವಲ್ಪನಾರು ಯೋಚನೆ ಮಾಡ್ತಾರೆ ಅನ್ನೋ ಒಂದು ಇದಕ್ಕೋಸ್ಕರ ಪ್ರತಿಯೊಬ್ಬ ಮನೆಗೂ ನಾವು ಒಂದೊಂದು ಕೆ ಜಿ ಲಾಡು ಕೊಡ್ಬೇಕು ಅಂತಂದೇಳಿ ನಮ್ಮ ಗ್ರಾಮಸ್ಥರು, ನಮ್ಮ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರ್ಕೊಂಡು ಇವತ್ತು ನಮ್ಮ BJP ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಈ ಒಂದು ಲಾಡು ಕೊಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಕೆ ಜಿ ಲಾಭ?
ನಾವೊಂದು ಮುನ್ನೂರು ಕೆ ಜಿ ಮಾಡಿಸ್ತಾ ಇದೀವಿ, ಮುನ್ನೂರು ಕೆ ಜಿ ಕೊಡ್ತಾ ಇದೀವಿ.
ಎಷ್ಟು ಮನೆಗಳು ಬರ್ತವೆ?
ನಮ್ಮಲ್ಲಿ ಒಂದು ಇನ್ನೂರೈವತ್ತರಿಂದ ಇನ್ನೂರ ಎಪ್ಪತ್ತು ಮನೆ ಬರುತ್ತೆ. ನಾವೊಂದು ಮುನ್ನೂರು ಕೆ ಜಿ ಮಾಡಿಸಿ ಪ್ರತಿಯೊಂದು ಮನೆಗೂ ಕೊಡಬೇಕು ಅಂತ ಒಂದು ಮಾಡ್ತೀವಿ ಮಾತಾಡ್ಕೊಂಡು ಅದನ್ನ ಅದೇ ರೀತಿಯಾಗಿ ಎಲ್ಲ ಮಾಡಿ ಪ್ಯಾಕ್ ಮಾಡಿ ಬೆಳಗ್ಗೆ ಹತ್ತುವರೆಗೆ ಕೊಟ್ಟು ಸಂಜೆ ಮೋದಿಯವರ ಕಾರ್ಯಕ್ರಮನ ಇಲ್ಲಿ ಪ್ರಧಾನಿಯಾಗಿರ್ತಕ್ಕಂಥ ಸಮಯದಲ್ಲಿ ಮತ್ತೊಂದು ಸಲ ಪಟಾಕಿ ಸಿಡಿಸಿ ಮತ್ತೊಂದು ಸ್ವಲ್ಪ ಎಲ್ಲ ಜನನ ಖುಷಿ ಪಡ್ಸೋಣ ಅಂತಂದು ಮತ್ತೆ.